ಚಳ್ಳಕೆರೆ ಭಾರತೀಯ ಜನತಾ ಪಕ್ಷದ ವತಿಯಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹ. ಚಳ್ಳಕೆರೆ ನಗರದ ಪಾವಗಡ ರಸ್ತೆಯ ರೈಲ್ವೆ ನಿಲ್ದಾಣದಲ್ಲಿ ಮೈನ್ಸ್ ಸ್ಥಳಾಂತರ ಮಾಡದೆ ಹೋದರೆ ಪ್ರತಿಭಟನೆ ಮಾಡುವುದಾಗಿ ಹೇಳಿದರು. ಇಂದು ಬಿಜೆಪಿ ಪಕ್ಷದ ವತಿಯಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ. ರೈಲ್ವೆ ನಿಲ್ದಾಣದಲ್ಲಿ ಮೈನ್ಸ್ ಡಂಪಿಂಗ್ ಮಾಡುವಾಗ ಧೂಳು, ಸಾರ್ವಜನಿಕರಿಗೆ ಕಿರಿಕಿರಿ, ರೈಲ್ವೆ ಪ್ರಯಾಣಿಕರಿಗೆ, ವಾಹನ ಸವಾರರಿಗೆ ಇದರ ಧೂಳು, ಇದರಿಂದಾಗಿ ದುಷ್ಪರಿಣಾಮ ಬೀರುತ್ತದೆ. ಆರೋಗ್ಯ ಹಾಳು ಮಾಡುವಂಥ ಮೈನ್ಸ್ ಧೂಳು ವಿಪರೀತವಾಗಿದೆ. ಅಲ್ಲಿ ಶಾಲೆ ಇದೆ, ಮಕ್ಕಳ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವಂಥ ಮೈನ್ಸ್ ಡಂಪಿಂಗ್ ಮಾಡುವುದನ್ನು ನಿಲ್ಲಿಸಿ ಎಂದು ಹೇಳಿದರೆ ಅಧಿಕಾರಿಗಳು ಕ್ಯಾರೆ ಅನ್ನುತ್ತಿಲ್ಲ. ತಾಲೂಕು ಆಡಳಿತ ಹಾಗೂ ಜಿಲ್ಲಾ ಆಡಳಿತ ಹಾಗೂ ಸಾರ್ವಜನಿಕರಿಗೆ ಅನುಕೂಲವಾಗುವಂಥ ಆರೋಗ್ಯಪೂರ್ಣವಾದ ವಾತಾವರಣ ಸೃಷ್ಟಿಸಬೇಕಾಗಿದೆ ಎಂದು ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಕೆಟಿ ಕುಮಾರಸ್ವಾಮಿ ಆಕ್ರೋಶ ವ್ಯಕ್ತಪಡಿಸಿದರು. ಚಿತ್ರದುರ್ಗದ ಸಂಸದರಾದ ಮಾಜಿ ಉಪಮುಖ್ಯಮಂತ್ರಿ ಗೋವಿಂದ ಕಾರಜೋಳ ಬಂದು ಡಂಪಿಂಗ್ ನಿಲ್ಲಿಸಿ ಬೇರೆ ಕಡೆ ಸ್ಥಳಾಂತರ ಮಾಡಿ ಎಂದು ಹೇಳಿದರೂ ಕೂಡ ಕೆಲಸ ಮಾಡಿಲ್ಲ. ಹಾಗಾಗಿ ಬಿಜೆಪಿ ಪಕ್ಷದ ವತಿಯಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ. ಸ್ಥಳೀಯ ಶಾಸಕರು ಇದರ ಬಗ್ಗೆ ಯಾವುದೇ ಕ್ರಮ ಜರುಗಿಸುತ್ತಿಲ್ಲ ಎಂಬುದು ಬಿಜೆಪಿ ಪಕ್ಷದ ವಾದವಾಗಿದೆ. ಇನ್ನಾದರೂ ಡಂಪಿಂಗ್ ಮಾಡುವುದನ್ನು ನಿಲ್ಲಿಸಿ ನಿಲ್ಲಿಸಿ ಎಂದು ಬಿಜೆಪಿ ಪಕ್ಷದ ನೂರಾರು ಕಾರ್ಯಕರ್ತರು ಈ ಧರಣಿಯಲ್ಲಿ ಭಾಗವಹಿಸಿದ್ದಾರೆ.
ಆರೋಗ್ಯ ಪರಿಣಾಮ ಬೀರುತ್ತೆ. ಮತ್ತಿಲ್ಲಿ ಹಿಂದ್ಗಡೆ ಕೆರೆ ಇದೆ, ಕೆರೆಗೆ ಆಯನೂರು ಅಂಶ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಮುಂದಿನ ದಿನದಲ್ಲಿ ಕುಡಿಯೋ ನೀರಿರ್ಬೋದು, ಅಲ್ಲಿ ಜಾನುವಾರುಗಳು ಪಶು ಪಕ್ಷಿಗಳು ಬಂದು ಆರೋಗ್ಯ ಪರಿಣಾಮ ಬೀರುತ್ತೆ.
ಸ್ಥಳಕ್ಕೆ ಉಪವಿಭಾಗಾಧಿಕಾರಿ ಹಾಗೂ ಡಿವೈಎಸ್ಪಿ ಇತರರು ಭೇಟಿ ನೀಡಿದರು.
ಮತ್ತಿಲ್ಲಿ ಹಿಂದ್ಗಡೆ ಕೆರೆ ಇದೆ, ಕೆರೆಗೆ ಆಯನೂರು ಅಂಶ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಮುಂದಿನ ದಿನದಲ್ಲಿ ಕುಡಿಯೋ ನೀರಿರ್ಬೋದು, ಅಲ್ಲಿ ಜಾನುವಾರುಗಳು ಪಶು ಪಕ್ಷಿಗಳು ಬಂದು ನೀರನ್ನು ಕುಡಿತಕ್ಕಂಥದ್ದು, ಆ ಒಂದು ಅಲ್ಲಿ ಕೆರೆಗಳಲ್ಲಿ ಮೀನನ್ನ ಸಾಕಣೆ ಮಾಡ್ತಾರೆ. ಇವತ್ತು ಮೀನ್ ಸಾಕಣೆ ಮಾಡ್ತಕ್ಕಂಥ ಮೀನುಗಳು ಸಹ ಒಂದು 500 ಅಂಶವನ್ನು ಸೇರ್ಕೊಂಡಾಗ ಅದನ್ನು ನಾವು ಸೇವನೆ ಮಾಡಿದ್ರೆ ನಮಗೂ ಸಹ ರೋಗ ರುಜಿನಗಳು ಹೆಚ್ಚಾಗ್ತಕ್ಕಂಥದ್ದು. ಇವತ್ತು ಆ ನೀರಿನ ಇವತ್ತು ಕೆರೆ ಕಟ್ಟೆಯಲ್ಲಿ ಇರ್ತಕ್ಕಂಥ ನೀರನ್ನು ಸಹ ಕಲುಷಿತವಾದರೆ ಜಾನುವಾರುಗಳಿಗೆ ಸಮಸ್ಯೆ, ಪಕ್ಷಿಗಳಿಗೆ ಸಮಸ್ಯೆ, ಜನರಿಗೆ ಸಮಸ್ಯೆ. ಅಲ್ಲಿ ಮೀನುಗಾರಿಕೆ ಮಾಡ್ತಕ್ಕಂಥ ಜನರು ಸಹ ಆ ಮೀನನ್ನು ತಿಂದು ಅವ್ರಿಗೂ ಸಹ ಆರೋಗ್ಯದ ಮೇಲೆ ಒಂದು ದುಷ್ಪರಿಣಾಮ ಬೀರ್ತದೆ. ಇದೆಲ್ಲ ನಾವು ಯೋಚನೆ ಮಾಡ್ಬೇಕಾಯ್ತು. ಯಾಕಂದ್ರೆ ಶಾಸಕ ರಘುಮೂರ್ತಿ ಏನು 12 ವರ್ಷದಿಂದ ಚಳ್ಳಕೆರೆಯಲ್ಲಿ ಆಡಳಿತ ಮಾಡಿ ನನ್ನನ್ನು ಯಾರು ಪ್ರಶ್ನೆ ಮಾಡ್ತಾ ಇಲ್ಲ, ನಾನೊಬ್ಬ ಅಭಿವೃದ್ಧಿ ಅಧಿಕಾರ ಅಂತ ಹೇಳ್ತಾ ಇದ್ದೀರಾ. ಆದ್ರೆ ತಾವು ಯಾವ್ಯಾವ ಶಿಡ್ಲಘಟ್ಟ ಅದ್ಯಾವುದೋ ಫೀಡರ್ ಚಾನಲ್ ವರ್ಕ್ ಅಲ್ಲಿ ಅದರ ವರ್ಕ್ ಎಷ್ಟಾಗಿದೆ.